ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರೆದ ಭಾಗನ ನೋಡೋಣ. ಎಪಿಸೋಡ್ 143. ಇಂದಿನ ಸಂಚಿಕೆಯಲ್ಲಿ ಅಗಸ್ತ್ಯ, ಪ್ಲೀಸ್ ಈ ಆಣೆಗೀಣಿ ತೆಗಿ, ನನಗೆ ತುಂಬ ಕಷ್ಟ ಆಗುತ್ತೆ ಕಣೆ ಎಂದ. ಇಂದು, ಹೋ ಯಾಕೆ, ಇವಾಗೇನು ನಿಮಗೆ ದೊಡ್ಡ ಮನೆ ಹುಡುಗಿ ಸಿಕ್ಕಿದ್ದಾಳೆ, ಹೋಗಿ ಅಷ್ಟು ಕಷ್ಟ ಆದರೆ ಈಗ ಅವಳೇ ಎಲ್ಲ ಎಂದು ಮಾತು ಮುಂದುವರಿಸುವ ಮುನ್ನ ಅಗಸ್ತ್ಯ ಕೋಪದಲ್ಲಿ ಕೈ ಎತ್ತದ. ಇಂದು ಕೋಪದಲ್ಲಿ ಕಣ್ಣನ್ನು ಕೆಂಪಾಗಿ ಮಾಡಿದ್ರೆ ಅಗಸ್ತ್ಯ ತಕ್ಷಣ ತನ್ನ ಕೋಪನ ತಡೆದು, ನೋಡು ಇಂದು, ಭಗವಾನ್ ಈ ಹುಡುಗಿನ ಮದುವೆ ಆಗು ಎಂದು ನಮ್ಮ ಮದುವೆಗೂ ಮೊದಲೇ ನನಗೆ ಆಫರ್ ಇಟ್ಟಿದ್ದ. ಆಗಲೇ ನಾನು ಬೇಡ ಎಂದರೂ ಈ ಹುಡುಗಿ ನನ್ನ ಹಿಂದೆ ಬಿದ್ದಿದ್ಲು. ಅದಕ್ಕೆ ನಾನು ಈ ವಿಷಯ ಬೇಡ ಎಂದು ಅಲ್ಲಿಂದ ವಾಪಸ್ ಡೆಲ್ಲಿಗೆ ಬಂದಿದ್ದೆ. ಅದಾದ ಮೇಲೆ ಕೆಲಸ ಎಮರ್ಜೆನ್ಸಿ ಅನಿಸಿದ್ರೆ ಮಾತ್ರ ಬಂದು ಹೋಗುತ್ತಿದ್ದೆ. ಬಟ್ ಈಗ ಬರಲೇಬೇಕು ಎಂದಾಗ ನಾನು ಆ ಹುಡುಗಿನ ಮದುವೆ ಆಗಲ್ಲ, ಅದಕ್ಕೆ ಒಪ್ಪಿದ್ರೆ ನಾನು ಅಲ್ಲಿಗೆ ಬರ್ತೀನಿ ಎಂದಿದ್ದಕ್ಕೆ ಅದಕ್ಕೆ ಭಗವಾನ್ ಒಪ್ಪಿ ಬೇರೆ ಹುಡುಗನನ್ನು ಹುಡುಕಿ ಆ ಹುಡುಗಿಗೆ ಮದುವೆ ಕೂಡ ನಡೀತಿದೆ ಕಣೆ ಎಂದ. ಮುಂದೆ ಹಿಂದೂ ಇನ್ನಷ್ಟು ಅಗಸ್ತ್ಯನನ್ನೇ ಗುರಾಯಿಸಿದ್ರೆ ಅಗಸ್ತ್ಯ ಹಿಂದೂನೇ ನೋಡುತ್ತಾ, ಆದರೂ ಆ ಹುಡುಗಿ ಮೆಂಟಲ್, ಒಳ್ಳೆ ಟಾರ್ಚರ್ ಕೊಡ್ತಾಳೆ ಎಂದರೆ ಹಿಂದೂ ಹುಬ್ಬೇರಿಸಿ, ಹೋ ಮೈ ಮುಟ್ಟೋಷ್ಟು ಸಲಿಗೆ ಇದೆ ಎಂದಳು. ಅಗಸ್ತ್ಯ, ಅಯ್ಯೋ ಲೇ, ಅದು ನಿನ್ನ ನೆನಪಲ್ಲಿ ಸ್ನಾನ ಮಾಡಿ ಬಂದೆ, ಆಗಲೇ ಅವಳು ನನ್ನನ್ನು ತಬ್ಬಿದ್ದು ನೋಡಿ ನೀನೇ ಎಲ್ಲೋ ಕೋಪ ಕಡಿಮೆ ಮಾಡ್ಕೊಂಡು ಬಂದಿದ್ಯಾ ಅಂತ ತಿಳ್ಕೊಂಡು ಎಂದು ಹುಡುಗಿ ಕಳ್ಳಗಣ್ಣಲ್ಲೇ ನೋಡುತ್ತಾ, ನೀನೇ ಅಂತ ಹಿಂದೆ ನೋಡಿದ್ರೆ ಹಾ ಮೆಂಟಲ್, ಅದಕ್ಕೆ ಅವಳಿಗೆ ಒಳ್ಳೆ ರೀತಿಯಲ್ಲಿ ಬುದ್ಧಿ ಹೇಳ್ತಿದ್ದೆ ಎಂದ. ಹಿಂದು ಹುಬ್ಬು ಗಂಟಿಕಿ ಅವನನ್ನೇ ನೋಡಿ ಬೇರೆ ಕಡೆ ತಿರುಗಿ, ನಿಮ್ಮ ಕತೆ ಪೂರ್ಣ ಕೇಳೋಕ್ಕೆ ನನ್ನ ಬಳಿ ಸಮಯ ಇಲ್ಲ ಎಂದು ಮುಂದೆ ಹೋಗ್ತಿದ್ರೆ ಅಗಸ್ತ್ಯ ನಿಂತ್ಕೋ ಎಂದು ಅವಳ ಮುಂದೆ ನಿಂತು ಅವನ ವಾಲೆಟ್ನಲ್ಲಿದ್ದ ಮಾಂಗಲ್ಯ ಸರನ ತೆಗೆದು ತೋರಿಸ್ದ. ಅದು ಅವನೇ ಮೊದಲು ಕಟ್ಟಿದ್ದ ತಾಳಿ. ಅದು ಸ್ವತಃ ಸ್ವರ್ಣ ಅವರು ಆರಿಸಿ ತಂದಿದ್ದು. ಅದನ್ನು ಅಗಸ್ತ್ಯ ವಾಪಸ್ ದೀಪಕ್ ಮುಖಾಂತರ ತರಿಸಿಕೊಂಡಿದ್ದ. ಅದನ್ನು ನೋಡಿದ ಹಿಂದೂ ಕಣ್ಣು ದಿಟ್ಟಿಸಿ ನೋಡ್ತಿತ್ತು. ಅಗಸ್ತ್ಯ ಅವಳನ್ನೇ ನೋಡಿ, ಇದ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಇಂದು, ನೀನೇ ನನಗೆಲ್ಲ, ನೀನೇ ಕೊನೆ, ನೀನೇ ಮೊದಲು. ನಿನ್ನ ಬಿಟ್ಟು ಈ ಅಗಸ್ತ್ಯನಿಗೆ ಎಷ್ಟೇ ಹುಡುಗಿರು ನನ್ನ ಹತ್ರ ಬಂದರೂ ಇಷ್ಟ ಆಗಲ್ಲ ಕಣೆ. ಯಾಕಂದರೆ ನನ್ನ ಮನಸ್ಸಲ್ಲಿ ಇರೋಳು ಹಿಂದೂ ಅನ್ನೋ ಮಹಾಲಕ್ಷ್ಮಿ, ಅವಳ ಮುಂದೆ ಇಂಥ ಹುಡುಗಿರೆಲ್ಲ ಸಪ್ಪೆ ಎಂದು ತುಟಿ ಕಚ್ಚಿ ನಿಟ್ಟುಸಿರು ಬಿಟ್ಟವನ ಕಣ್ಣು ಹೋಗಿದ್ದು ಇಂದು ಕೊರಳ ಮೇಲೆ. ಅವಳ ಬರಿದಾದ ಕೊರಳು ನೋಡಿ ನಾನೇ ಬೇಡ ಅಂದಮೇಲೆ ಆ ತಾಳಿ ಕೂಡ ಯಾಕೆ ಅಂತ ತೆಗೆದುಬಿಟ್ಟ ಎಂದ ಹುಬ್ಬು ಬೆಸೆದು. ಇಂದು ಕೂಡ ಹುಬ್ಬು ಗಂಟಿಗೆ ಎತ್ತಲ ನೋಡಿದ್ರೆ, ಆದರೆ ಅಗಸ್ತ್ಯ ಇವತ್ತು ಸ್ವಲ್ಪ ಸತ್ಯ ಹೇಳಬೇಕು ಎಂದು ನಿರ್ಧಾರ ಮಾಡಿ, ಅವತ್ತು ನಾನು ಹಾಗೆ ನಡೆದುಕೊಳ್ಳೋದಕ್ಕೆ ಕಾರಣ ಇತ್ತು ಎಂದು. ಅವತ್ತು ಇದೇ ಭಗವಾನ್ ನನ್ನ ಹುಡುಗರಲ್ಲಿ ಒಬ್ಬನ್ನ ಕೊಲೆ ಮಾಡಿಸಿದ್ದ. ಈಗಾಗಲೇ ನನ್ನ ಹೆಂಡತಿ ನೀನೇ ಅನ್ನೋದು ಬೇರೆ ಅವನಿಗೆ ಗೊತ್ತಾಗಿದೆ. ಈಗ ಅವನು ಕರೆದಾಗ ನಾನು ಹೋಗಲಿಲ್ಲ ಅಂದರೆ ಎಲ್ಲಿ ನಿನ್ನ ಪ್ರಾಣಕ್ಕೆ ತೊಂದರೆನೋ ಅಂತ ಭಯಪಟ್ಟು ಡೈವರ್ಸ್ ಕೊಟ್ಟೆ. ಅದು ಬಿಟ್ಟರೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ ಕಣೆ, ನೀನಂದರೆ ಈ ಅಗಸ್ತ್ಯನಿಗೆ ಪ್ರಾಣ. ನೀನಿಲ್ಲದೆ ಅದೆಷ್ಟು ನೋವು ಪಡ್ತಿದ್ದೆ ಅನ್ನೋದನ್ನು ನನಗೆ ಮಾತಲ್ಲಿ ಹೇಳೋಕ್ಕಾಗ್ತಿಲ್ಲ ಎಂದು ಕಣ್ಣು ತುಂಬಿ ತಾನು ಅವಳ ಕಡೆ ನೋಡದೆ ಜೇಬ್ಗೆ ಕೈ ಇಟ್ಟು ನಿಂತು ಎತ್ತಲ ನೋಡುತ್ತಾ ನಿಂತ. ಎಂದು ಕೂಡ ತುಸು ಕಣ್ಣು ತುಂಬಿ ಬೇರೇನೂ ಮಾತಾಡದೆ ಸರಿ ಈಗ ನಾನು ಹೋಗಬೇಕು ಎಂದರೆ ತಕ್ಷಣ ಅಗಸ್ತ್ಯ ಅವಳನ್ನು ಗುರಾಯಿಸಿ, ಹಾಗಾದರೆ ನಿನಗೆ ಇದು ಬೇಡವಾ ಎಂದು ತಾಳಿನ ಅವಳ ಮುಂದೆ ಹಿಡಿದು ತೋರಿಸ್ದ. ಇಂದು ಬೇರೆ ಕಡೆ ಮುಖ ತಿರುಗಿಸಿ, ಬೇಕು ಅಂದಾಗ ಕಟ್ಟದೆ ಎಷ್ಟೆಲ್ಲ ಹಾಡಿಸಿ ಈಗ ಬೇಡವಾ ಅಂತೆ ಎಂದು ಒಮ್ಮೆ ಅಗಸ್ತ್ಯನ ಮುಖ ನೋಡಿ ಅವನು ಮುಂದೆ ಹೋಗಿ ಅದನ್ನು ಮತ್ತೆ ಅಗಸ್ತ್ಯನನ್ನ ನೋಡಿ, ಕಟ್ಟುವ ಆಸೆ ಇದ್ದರೆ ಇಷ್ಟು ಮಾತು ಕೇಳ್ತಾನೇ ಇರಲಿಲ್ಲ ಎಂದಳು. ಅಗಸ್ತ್ಯ ಅವಳ ಮುಂದೆ ಕೋಪದಲ್ಲಿ ಹುಬ್ಬು ಬೆಸೆದು, ಏನು ಮಾಡಲಿ, ಅದೆಂಥದೋ ಹಾಣೆ ಹಾಕಿ ನನ್ನ ಕೈ ಕಟ್ಟಾಕಿದ್ಯಾ, ಈಗಲೂ ತೆಗಿ, ಈ ಕ್ಷಣದಲ್ಲೇ ಇದನ್ನು ಕಟ್ತೀನಿ ಎಂದ. ಇಂದು ಅವನ ಮುಂದೆ ಹುಬ್ಬು ಬೆಸೆದು ನಿಂತರೆ ಅಗಸ್ತ್ಯ ತುಸು ಕೋಪ ತಡೆದುಕೊಂಡು, ಅದೇಗೆ ನಿನ್ನ ಕೊರಳಿಗೆ ಇದನ್ನು ಹಾಕಲಿ ಎಂದರೆ ಇಂದು ಒಮ್ಮೆ ಅಗಸ್ತ್ಯನ ಮುಖ ನೋಡಿ, ನನಗೆ ಬೇಕಾಗಿದ್ದರೆ ಹಾಕೋ ಅಂದಿದ್ರೆ ಅಲ್ವಾ ಎಂದವಳು, ನಿಮಗೆ ನಾನು ಯಾವಾಗ ಬೇಕು ಅನ್ನಿಸ್ತೀನೋ ಆಗ ನೀವೇ ಬಂದು ಕಟ್ಟಿ, ಅದು ಹೇಗೆ ಕಟ್ತೀರೋ ಅದು ನಿಮಗೆ ಬಿಟ್ಟಿದ್ದು ಎಂದು ಅಲ್ಲಿಂದ ಹೊರಟು ಹೋಗ್ತಾಳೆ. ಅವಳ ಮಾತು ಕೇಳಿದ ಅಗಸ್ತ್ಯ, ಹೇ ಇಂದು ಇಂದು ಇದೆಂಥ ಪರೀಕ್ಷೆ ಕಣೆ, ಮುಡ್ತೆ ಅದೇ ಕಟ್ಟೋದು ನಿನಗೆ ಅಂದರೆ ಇಂದು ಮಿಸ್ಟರ್ ಅಗಸ್ತ್ಯ ಅವ್ರಿಗೆ ಮೈಯೆಲ್ಲ ಬುದ್ಧಿ ಓಡುತ್ತೆ ಅಲ್ವಾ, ಥಿಂಕ್ ಮಾಡಿ ಎಂದು ಅಲ್ಲಿಂದ ಹೊರಡ್ತಾಳೆ. ಅಗಸ್ತ್ಯ ಒಮ್ಮೆ ಜೋರಾದ ಉಸಿರು ಚೆಲ್ಲಿ ಆ ಎಂದು ಕಿರಿಚಿ ದೇವರ ಕಡೆ ನೋಡಿ, ಅಮ್ಮ ತಾಯಿ ಇವಳಿಗೆ ಯಾರು ಇಂದು ಅಂತ ಹೆಸರಿಟ್ಟೋರೋ. ಸೈಲೆಂಟ್ ಆಗಿದ್ದ ಹುಡುಗಿ ಈಗ ದೇವ್ರೇ ನನಗೆ ಚಾಲೆಂಜ್ ಮಾಡೋ ಹಾಗಾಗಿದ್ದಾಳೆ ಎಂದು ಒಮ್ಮೆ ಆ ಮಾಂಗಲ್ಯ ಕಡೆ ನೋಡಿ ಒಂದು ಕಿರುನಗೆ ಚೆಲ್ಲಿ, ಈ ಚಾಲೆಂಜ್ ನನಗೆ ಅಕ್ಸೆಪ್ಟ್ ಕಣೆ, ಈ ಅಗಸ್ತ್ಯನಿಗೆ ಚಾಲೆಂಜ್ ಅಂದರೆ ತುಂಬ ಇಷ್ಟ, ಅದರಲ್ಲೂ ಇಂಥ ಚಾಲೆಂಜ್ ಅಂದರೆ ಇನ್ನೂ ಇಷ್ಟ, ಬಟ್ ಸ್ವಲ್ಪ ಚೇಂಜ್, ಇದನ್ನು ನೀನೇ ಕಟ್ಟು ಅಂತ ನಿನ್ನ ಪ್ರಾಮಿಸ್ ನೀನೇ ತೆಗೆದು ನೀನೇ ಕೊರಳು ಕೊಡಬೇಕು, ಹಾಗೆ ಮಾಡಿಲ್ಲ ಅಂದರೆ ನನ್ನ ಹೆಸರು ಅಗಸ್ತ್ಯ ಪಾಟೀಲ್ ಅಂತ ಕರಿಬೇಡ ಎಂದು ತನ್ನ ಕುಡಿ ಮೀಸಿನ ತೇಡಿ ಆ ಮಾಂಗಲ್ಯನ ತನ್ನ ವಾಲೆಟ್ನಲ್ಲಿ ಇಟ್ಕೊಂಡು ತಾನು ಒಮ್ಮೆ ದೇವರಿಗೆ ಕೈ ಮುಗಿದು ಅಲ್ಲಿಂದ ಹೊರಡ್ತಾನೆ. ಅಲ್ಲಿ ಇಂದು ವೆಹಿಕಲ್ಗೆ ಕಾಯ್ತಿದ್ರೆ ಅಗಸ್ತ್ಯ ಕಾರ್ನ ತಂದು ನಿಲ್ಲಿಸ್ಕೊಂಡು ಬಾ ಮನೆಗೆ ತಾನೇ ಹೋಗಬೇಕು, ನಾನೇ ಬಿಡ್ತೀನಿ ಎಂದ. ಇಂದು ಒಮ್ಮೆ ಅವನನ್ನು ಗುರಾಯಿಸಿ, ಯಾರಾದರೂ ನೋಡಿ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನೀವೇ ಉತ್ತರ ಕೊಡಬೇಕು ಎಂದು ಇಂದಿನ ಡೋರ್ ತೆಗೆದ್ರೆ ಅಗಸ್ತ್ಯ, ಲೇ ನಿನ್ನೇನು ತಿಂದು ಬಿಡಲ್ಲ ಬಾ, ಮೊದಲಾದರೆ ತುಂಬ ಮುದ್ದಾಗಿ ಕಾಣ್ತಿದ್ದೆ ಎಂದ. ಆ ಮಾತು ಕೇಳಿದ ಇಂದು ಹುಪ್ಪು ಗಂಟಿಗೆ ಅವನನ್ನೇ ಗುರಾಯಿಸಿ ನೋಡಿದ್ರೆ ಅಗಸ್ತ್ಯ ಅವಳ ನೋಟನ ಅರಿತು, ಅಂದರೆ ಆವಾಗ ನಗುತ್ತಾ ಕಣ್ಣಲ್ಲೇ ಕೊಲ್ಲೋ ನೋಟ ಬೀರ್ತಿತ್ತು, ಆದರೆ ಈಗ ಮುಖ ತುಂಬ ಸೆರಗೆಳ್ಕೊಂಡು ಕೆಂಡಾನೇ ಮುಖದಲ್ಲಿ ತುಂಬಿಕೊಂಡಿದ್ಯಾ, ಅದೆಲ್ಲಿಂದ ರೊಮ್ಯಾಂಟಿಕ್ ಮೂಡ್ ಬರುತ್ತೆ ಎಂದು ಎತ್ತಲ ನೋಡಿದ್ರೆ ಇಂದು ಕೋಪದಲ್ಲಿ ಮುಂದೆ ಬಂದು ಕೂರ್ತಾಳೆ. ಅಗಸ್ತ್ಯ ನಸು ನಕ್ಕು ಮನದಲ್ಲೇ, ನೀನು ಹೇಗೆ ಇದ್ರೂ ತುಂಬ ಕ್ಯೂಟ್ ಕಣೆ, ಅದರಲ್ಲೂ ಹೀಗೆ ಕೋಪದಲ್ಲಿ ಜೋರ್ ಜೋರ್ ಮಾಡ್ತಿದ್ರೆ ಇನ್ನಷ್ಟು ಅಗಸ್ತ್ಯ ಲವ್ ಅನ್ನೋ ಸಾಗರದಲ್ಲಿ ಮುಳುಗಿ ತೇಲ್ತಿದ್ದಾನೆ ಎಂದು ನಕ್ಕವನು ಕಾರ್ನ ಭಗವಾನ್ ಬಂಗಲೆ ಕಡೆ ತಿರುಗಿಸ್ದ. ಎಂದು ಒಂದೂ ಮಾತಾಡಿಲ್ಲ. ಆದರೆ ಅಗಸ್ತ್ಯ ಆಗಾಗ ನೋಡಿದ್ದನ್ನ ಬಿಟ್ಟರೆ ಅವನು ಕೂಡ ಮೌನವಾಗಿದ್ದ. ಸ್ವಲ್ಪ ದೂರ ಮನೆಯಿಂದ ಕಾರ್ ನಿಲ್ಲಿಸಿ ಹೋಗು ಎಂದ. ಇಂದು ಒಮ್ಮೆ ಅವನ ಕಡೆ ಉರಿ ನೋಟ ಬೀರಿ, ಇಷ್ಟು ಭಯ ಇರೋರ್ಗೆ ಹೆಂಡತಿ ಬೇರೆ ಬೇಕು ಎಂದು ಕಾರ್ ಇಳಿದು ಹೋಗ್ತಿದ್ರೆ ಅಗಸ್ತ್ಯ, ಇವಳಿಗೆ ಬೇಜಾನಿದೆ, ನನ್ನ ಕೆಣಕ್ತೀಯಾ, ಬಡ್ಡಿ ಸಮೇತ ಒಂದಿನ ತೀರಿಸ್ಕೋತೀನಿ, ಆಗ ಗೊತ್ತಾಗುತ್ತೆ ಈ ಅಗಸ್ತ್ಯ ಯಾರು ಅಂತ ಎಂದು ಕಾರ್ನ ಬೇರೆ ಕಡೆ ತಿರುಗಿಸಿ ಹುಡುಗಿ ಬಂಗಲೆ ಒಳಗೆ ಹೋಗೋವರೆಗೂ ಅಲ್ಲೇ ಇದ್ದು ಅಲ್ಲಿಂದ ಹೋಗ್ತಾನೆ. ಹಾಗೆ ಲಾರೆನ್ಸ್ಗೆ ಮೆಸೇಜ್ ಮಾಡಿದ್ದ, ಇಂದು ಮನೆಗೆ ಬಂದ್ಲು ಎಂದು. ಲಾರೆನ್ಸ್ ಇಂದು ಮುಖದಲ್ಲಿ ಒಂದು ರೀತಿ ನೆಮ್ಮದಿನ ನೋಡಿನೇ ತಿಳಿದಿದ್ದ, ಸ್ವಲ್ಪ ಅಗಸ್ತ್ಯ ಹುಡುಗಿ ಕೋಪನ ತಣಿಸಿದ್ದಾನೆ ಎಂದು. ಇಂದು ಲಾರೆನ್ಸ್ ಮುಂದೆ ನಿಂತು thanks ಅಣ್ಣ ಎಂದು ಸೀದಾ ಕಿಚನ್ಗೆ ಹೋದವಳು ಎಂದಿನಂತೆ ಕೆಲಸದಲ್ಲಿ ಬ್ಯುಸಿ. ಅವತ್ತು ಎಂದಿನಂತೆ ಬೇಗ ಬರುತ್ತಿದ್ದವ ಮನೆಗೆ ಬರಲೇ ಇಲ್ಲ. ಭಗವಾನ್ ಅಗಸ್ತ್ಯನ ಫೋನ್ ಯಾಕೆ ರೀಚ್ ಆಗ್ತಿಲ್ಲ ಎಂದು ಜೋರಾಗಿ ಕಿರ್ಚುತ್ತಿದ್ದ. ಅದನ್ನು ಕೇಳಿಕೊಂಡ ಇಂದು ಒಗ್ಗರಣೆ ಮಾಡುವ ಹುಡುಗಿ ಕೈ ಸುಟ್ಟಿತು. ಮನಸ್ಸಿಲ್ಲದ ಮನಸ್ಸಲ್ಲಿ ಅಡುಗೆ ಮಾಡಿದ್ಲು. ಅವತ್ತು ಕೂಡ ಹುಡುಗ ರಾತ್ರಿ ಬರಲೇ ಇಲ್ಲ. ಭಗವಾನ್ ಜೋರಾಗಿ, ಅಗಸ್ತ್ಯ ಎಲ್ಲಿ ಅಂತ ಗೊತ್ತಾಗಬೇಕು ನನಗೆ, ಅವನೇನಾದರೂ ಆ ಬಹದ್ದೂರ್ ಕಡೆ ಹುಡುಗರ ಕಡೆ ಸಿಕ್ಕರೆ ಕಷ್ಟ, ಅವನು ಇವತ್ತು ಎಲ್ಲೇ ಇದ್ರೂ ಮನೆಗೆ ಬರಬೇಕು ಎಂದವನು ಮನೆಗೆ ಪೊಲೀಸ್ನವರನ್ನ ಕರೆಸು ಮಾತಾಡಿಸಿದ. ಆದರೆ ಪೊಲೀಸ್ನವರು ಎಲ್ಲೂ ಸಿಗ್ತಿಲ್ಲ ಎಂದರು. ಮೂರನೇ ದಿನ ಕೂಡ ಅಗಸ್ತ್ಯನ ಸುಳಿವಿಲ್ಲ ಎಂದಾಗ ಲಾರೆನ್ಸ್ ಬಳಿ ಬಂದ ಇಂದು 2 ದಿನದಿಂದ ತಡೆದಿದ್ದಂಥ ತನ್ನ ನೋವು ಕಣ್ಣೀರನ್ನು ಹೊರಗೆ ಹಾಕಿ, ಅಣ್ಣ ಅವ್ರು ಎಲ್ಲಿದ್ದಾರೆ ಅನ್ನೋದನ್ನ ನಿನಗಾದ್ರೂ ಹೇಳಿದಾರಾ ಎಂದಳು. ಲಾರೆನ್ಸ್ ಕೂಡ ಆತಂಕದಲ್ಲಿ, ಇಲ್ಲ ಗಣಮ್ಮ ಎಂದ ಬೇಸರದಲ್ಲಿ. ಇಂದು ಕಣ್ಣು ತುಂಬಿ ಆತಂಕದಲ್ಲಿ, ಅವ್ರು ಎಲ್ಲೋದ್ರು, ಯಾಕೆ ಹೀಗೆ ಮಾಡ್ತೀರಾ ಅಗಸ್ತ್ಯ ಅವರೇ ಎಂದು ಅಡುಗೆ ಮಾಡೋ ಮನಸ್ಸಿಲ್ಲದೆ ತಲೆನೋವು ಎಂದು ರೂಮ್ ಸೇರಿದವಳು ಅಗಸ್ತ್ಯನ ನಂಬರ್ಗೆ ಕಾಲ್ ಮಾಡಿದ್ರೆ ಅವನ ಫೋನ್ ಸ್ವಿಚ್ ಆಫ್ ಎಂದಿತು.
ಅದನ್ನು ನೋಡಿದ ಹಿಂದೂ ಕಣ್ತುಂಬಿ, ಪ್ಲೀಸ್ ಅಗಸ್ತ್ಯ ಅವರೇ ಬೇಗ ಬನ್ನಿ ಎಂದುಕೊಂಡವಳು ಮನಸ್ಸಿನ ನೆಮ್ಮದಿಗೆ ದೇವರೇ ದಿಕ್ಕು ಎಂದು ದೇವಸ್ಥಾನಕ್ಕೆ ಲಾರೆನ್ಸ್ ಬಳಿ ಹೇಳಿ ಹೋಗ್ತಾಳೆ. ಲಾರೆನ್ಸ್ ಕೂಡ ಅವಳನ್ನು ಒಬ್ಬಳನ್ನೇ ಕಳಿಸದೆ ಅವನು ಹೋಗ್ತಾನೆ. ಅವಳು ಕಣ್ಣೀರನ್ನು ಹರಿಯಲು ಬಿಟ್ಟು ದೇವರ ಮುಂದೆ ನಿಂತು ನನ್ನ ಗಂಡ ಬೇಗ ಏನೂ ತೊಂದರೆ ಇಲ್ಲದೆ ಮನೆಗೆ ಬರಲಿ ಎಂದು ಬೇಡ್ಕೊಂಡು ದೇವಸ್ಥಾನದ ಹೊರಗೆ ಬಂದು ಕೂರ್ತಾಳೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.